ನಿಗಮದಲ್ಲಿ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿರುವ ಮೃತ ಚಂದ್ರಶೇಖರ್ ಕುಟುಂಬಕ್ಕೆ ಶೀಘ್ರದಲ್ಲಿಯೇ ಸರ್ಕಾರ ಪರಿಹಾರ ನೀಡಬೇಕೆಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಒತ್ತಾಯಿಸಿದ್ದಾರೆ ಜೈಲ್ ಬರೋ ಚಳವಳಿ ಮಾಡೋದಾಗಿ ಅವರು ಎಚ್ಚರಿಕೆಯನ್ನು ನೀಡಿದ್ದಾರೆ ಮಾತಾಡ್ತಾ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅನ್ನೋದಕ್ಕೆ ಮೊದಲನೇ ಸಾಕ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾಗಿರೋಂಥ ಅವ್ಯವಹಾರಗಳು ನೂರ ಎಂಬತ್ತೇಳು ಕೋಟಿ ರೂಪಾಯಿನ ಅವ್ಯವಹಾರಗಳಾಗಿದೆ ಅನ್ನೋದನ್ನು ಇಡೀ ರಾಜ್ಯ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ಆಗಿರೋದು ಹೌದು ಅಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಒಪ್ಪಿಕೊಂಡಿದ್ದಾರೆ ಆದರೆ ಚಂದ್ರಶೇಖರ್ ಅವರ ಆತ್ಮಹತ್ಯೆ ಆದಾಗ ತಕ್ಷಣ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಇಂಥ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ರಾಜ್ಯದಲ್ಲಿ ಆಗ್ತಾ ಇರೋಂಥ ಭ್ರಷ್ಟಾಚಾರದ ಬಗ್ಗೆ ನಮ್ಮೆಲ್ಲರೂ ಕಣ್ ತರಿಸಿದ್ದಾರೆ ಆ ಭ್ರಷ್ಟಾಚಾರದ ಬಗ್ಗೆ ಯಾರ್ಯಾರು ಇದ್ದಾರೋ ಅದರಲ್ಲಿ ಕ್ರಮ ತಗೋತೀನಿ ಅಂತ ಮಾತು ಹೇಳಬೇಕಾಗಿತ್ತು ಅದಾದ ನಂತರ ಸಂಬಂಧಪಟ್ಟ ಮಂತ್ರಿ ನಾಗೇಂದ್ರ ಅವರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿ ತನಿಖೆಗಳಾಗಿ ಅವರು ಇವತ್ತು ಜೈಲಲ್ಲಿದ್ದಾರೆ ನಾಗೇಂದ್ರ ಅವರು ನಾನಿಷ್ಟು ಮಾತ್ರ ಹೇಳಬಲ್ಲೆ ಬೇರೆ ಯಾವ ವಿಚಾರವನ್ನು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡೋದಿಲ್ಲ ಮುಖ್ಯಮಂತ್ರಿ ವಿಧಾನ ವಿಧಾನಮಂಡಲದಲ್ಲಿ ಘೋಷಣೆ ಮಾಡಿದಂಥ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಮಾನ್ಯ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿದಂಥ ಕುಟುಂಬಕ್ಕೆ ಕೊಡ್ತೀವಿ ಅಂತ ಭರವಸೆ ಭರವಸೆಯಾಗಿ ಉಳಿದಿದೆ ಆ ತಾಯಿ ತಂದ ಕಷ್ಟಗಳನ್ನು ಹೇಳ್ಕೊತಾಯಿಲ್ಲ ಅವರು ಶ್ರೀಮತಿ ರವರು ನಾವು ಸಾರ್ವಜನಿಕರಂತ ಸಂಗ್ರಹ ಮಾಡ್ತೀವಿ ಅಂತ ದಯವಿಟ್ಟು ಬೇಡ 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 ಅಂತಂದ್ರು ಆದರೆ ರಾಷ್ಟ್ರಭಕ್ತ ಬಳಗದಿಂದ ಅವತ್ತು ನಾವು ಮೂರು ಲಕ್ಷ ಕೊಟ್ಟಿದ್ವಿ ಇವತ್ತೈದು ಲಕ್ಷ ಕೊಡ್ತಾ ಇದೀವಿ ಹತ್ತನೇ ತಾರೀಕು ಕೊಡ್ತೀವಿ ಅಂತೇಳಿ ಕಾಶಿಗೆ ಅವರು ನೆನ್ನೆ ರಾತ್ರಿ ಬಂದರೆ ಕೊಡ್ತಾ ಇದ್ದೀವಿ ಇಪ್ಪತ್ತನೇ ತಾರೀಕು ನಾವು ಸರ್ಕಾರದ ಹಣ ಬರಲಿಲ್ಲ ಅಂದರೆ ಜೈಲು ಬರೋ ಕಾರ್ಯಕ್ರಮವನ್ನು ಮಾಡಬೇಕಾಗತ್ತೆ ಆ ಪರಿಹಾರ ಘೋಷಣೆ ಮಾಡಿದಂಥ ಸರ್ಕಾರ ಇಪ್ಪತ್ತೈದು ಲಕ್ಷ ಕೊಡಬೇಕು ಅಂತ ಹೇಳಿದ್ವಿ ಆದರೆ ನಿನ್ನೆ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಬೆಳಿಗ್ಗೆನೂ ಮಾತಾಡಿದೆ ನಾನು ಸರ್ ಪ್ರೋಸೆಸಲ್ಲಿ ಇದೆ ಬರುತ್ತೆ ಸರ್ ಆದಷ್ಟು ಬೇಗ ಬರುತ್ತೆ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ನಿನ್ನೆ ಈ ಶಾಸಕ ನಾನು ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ ಇಪ್ಪತ್ತೈದು ಲಕ್ಷ ರೂಪಾಯಿ ಎರಡು ದಿನ ಮೂರು ದಿನ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವ್ರ ಮಾತು ನಂಬ್ತೀನಿ ಅವರು ಸ್ವತಃ ಎಚ್ ಸಿ ಮಹಾದೇವಪ್ಪನವ್ರ ಹತ್ರ ನಾನೇ ಪರ್ಸನಲ್ ಮಾತಾಡಿದೆ ಸಮಾಜ ಕಲ್ಯಾಣ ಸಚಿವರ ಹತ್ರ ಆದಷ್ಟು ಬೇಗ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳ ಮೇಲೆ ಭರವಸೆ ಇಟ್ಟು ಎಚ್ ಸಿ ಮಹದೇವ್ ಶಾಸಕರ ಮಾತನ್ನು ನಂಬಿ ಜಿಲ್ಲಾಧಿಕಾರಿಗಳು ಮಾತನ್ನು ನಂಬಿ ನಾವು ಕಾರ್ಯಕ್ರಮಕ್ಕೋಸ್ಕರ ಜೈಲು ಬರೋ ಕಾರ್ಯಕ್ರಮ ಮಾಡ್ತಿಲ್ಲ ನಮ್ಮ ಉದ್ದೇಶ ಪರಿಹಾರ ಸಿಗಬೇಕು ಅಂತ ಪರಿಹಾರ ಸಿಗಲಿ ಅನ್ನೋದಕ್ಕೋಸ್ಕರ ಇನ್ನೂ ಇಪ್ಪತ್ತನೇ ತಾರೀಕಿನ ಕಾರ್ಯಕ್ರಮವನ್ನ ಸದ್ಯಕ್ಕೆ ನಾವು ಮುಂದಾಗ್ತಾ ಇದ್ದೀವಿ ಆದಷ್ಟು ಬೇಗ ಸರ್ಕಾರ ಇದು ಹಣ ಕೊಡ್ಲಿಲ್ಲ ಅಂತಂದ್ರೆ ಅವ್ರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದು ನಾವು ಖಂಡಿತ ಮತ್ತೆ ಒಟ್ಟಿಗೆ ಚರ್ಚೆ ಮಾಡಿ ಜೈಲ್ ಬರೋ ಮಾಡಬೇಕಾಗುತ್ತೆ ಇದನ್ನು ಎಚ್ಚರಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ತಕ್ಷಣ ಕುಟುಂಬಕ್ಕೆ ತೊಂದರೆ ಇಪ್ಪತ್ತೈದು ಲಕ್ಷ ಪ್ರಾಣವನ್ನ ಬಿಡುಗಡೆ ಮಾಡಿ ನೀವು ಘೋಷಣೆ ಮಾಡಿ ಪ್ರಕಾರ ಅಂತ ನಾನು ಒತ್ತಾಯ ಮಾಡ್ತೀನಿ ಸಮಾಜದ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು ನನಗೆ ಇಷ್ಟೊಂದು ಸಪೋರ್ಟ್ ಮಾಡಿ ನನಗೆ ಇಷ್ಟೊಂದು ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಕೊಟ್ಟಿದ್ದು ಮಾಡಿದ್ದಾರೆ ಸಹಾಯ ಮಾಡಿದ್ದಾರೆ